ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಅವರ ಬಿಜೆಪಿ ಸರ್ಕಾರ ಅಕ್ರಮ ಮಾರ್ಗದಲ್ಲಿ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ ಮತದಾರರ ಮತವನ್ನು ಕಸಿದು ಅವರ ಮತವನ್ನು ಮತದಾರರ ಪಟ್ಟಿಯಿಂದ ತೆಗೆದು ಅಕ್ರಮವಾಗಿ ಚುನಾವಣೆಯಲ್ಲಿ ಗೆದ್ದು ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರದ ಮತಕಳ್ಳತನದ ವಿರುದ್ಧ ಇವತ್ತು ಗೌರಿಬಿದನೂರಿನಲ್ಲಿ ಏನು ನಮ್ಮ ಲೋಕಸಭೆ ವಿರೋಧ ಪಕ್ಷದ ನಾಯಕರು ಈ ದೇಶದ ಸಂವಿಧಾನವನ್ನು ಉಳಿಸಬೇಕು ಅಂತೇಳಿ ಸತತ ಹೋರಾಟ ಮಾಡ್ತಾ ಇರ್ತಕ್ಕಂಥ ಎಐಸಿಸಿಯ ಮಾಜಿ ಅಧ್ಯಕ್ಷರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಖರ್ಗೆ ಅವರ ನೇತೃತ್ವದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಮತಕಳ್ಳತನದ ಬಗ್ಗೆ ಸಹಿ ಸಂಗ್ರಹ ಅಭಿಯಾನವನ್ನು ಇಡೀ ದೇಶಾದ್ಯಂತ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗೌರಿಬಿದನೂರಲ್ಲೂ ಸಹ ನಮ್ಮೆಲ್ಲರ ನೆಚ್ಚಿನ ನಾಯಕರು.
R R S News Gauribidanur ವರದಿ. ಗೌರಿಬಿದನೂರು ಕಾಂಗ್ರೆಸ್ ಸಮಿತಿಯಿಂದ ವೋಟ್ ಚೋರ್ ಗದ್ದಿ ಚೋಡ್ ಎನ್ನುವ ಕೂಗಿನ ಮೂಲಕ ಬಿಜೆಪಿ ಸರ್ಕಾರದ ವಿರುದ್ಧ ಗೌರಿಬಿದನೂರಿನಲ್ಲಿ ಪ್ರತಿಭಟಿಸಿದರು. ಡಾಕ್ಟರ್ ಎಚ್ ನರಸಿಂಹಯ್ಯ ಪ್ರಾಧಿಕಾರದ ಅಧ್ಯಕ್ಷರಾದ ಎನ್ಎಸ್ ಶಿವಶಂಕರ್ ರೆಡ್ಡಿ ಅವರು ಮಾತನಾಡಿ, ಬಿಜೆಪಿಯವರು ಮತಗಳ್ಳತನ ಮಾಡಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದರು. ಈ ವೇಳೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೇಶವ ರೆಡ್ಡಿ ಅವರು ಮಾತನಾಡಿ, ಮತದಾನ ಮಾಡೋದು ಸಂವಿಧಾನದ ಹಕ್ಕು, ಅಂತಹ ಹಕ್ಕನ್ನು ಬಿಜೆಪಿ ಕಿತ್ತುಕೊಳ್ಳುತ್ತಿದೆ, ಎಚ್ಚರವಹಿಸಿ ಎಂದರು. ಈ ಸಂದರ್ಭದಲ್ಲಿ ಮಾವು ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಗಂಗಾಧರ ಅವರು, ಗೌರಿಬಿದನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವೇಣು, ಕಂಬಕ್ಕ ವೆಂಕಟೇಶ್, ಬಾಬುರೆಡ್ಡಿ, ಪ್ರಕಾಶ್ ರೆಡ್ಡಿ, ನಗರಸಭಾ ಸದಸ್ಯರಾದ ರಮೇಶ್ ಮತ್ತು ತಾಲೂಕಿನ ಎಲ್ಲಾ ಘಟಕಗಳ ಅಧ್ಯಕ್ಷರು, ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಚೋರಿ ಗದ್ದಿ ಚೋಡ್. ಶಾರ್ಟ್ ಆಗಿ ಹೇಳ್ಬಿಡ್ತೀನಿ. ಎರಡು ಮೂರು ದಿವಸದ ಹಿಂದೆ ಒಬ್ಬ chief election commissioner, retired chief election commissioner ಅವರು ಒಂದು ಸಂವ ಸಂವಾದದಲ್ಲಿ ಹೇಳ್ತಾ ಇರ್ತಾರೆ, ಈಗಿನ ಆ, ಏನ್ ಕಮಿಷನರ್ ಇದ್ದಾರೆ ರಾಹುಲ್ ಗಾಂಧಿ ಅವರು, ನಮ್ಮ ಸರ್ವೋಚ್ಚ ನಾಯಕರು, ಸಂವಿಧಾನ ಉಳ್ಸಕ್ಕೆ ಈ ವೋಟ್ ಚೋರಿ ವಿರುದ್ಧ ಹೋರಾಡ್ತಾ ಇರೋದಕ್ಕೆ ಅವರು ಸಮಜಾಯಿಷಿ ಕೊಡ್ತಾ ಇರೋದೇನಂದ್ರೆ, ನೀವು ಗಾಳಿಯಲ್ಲಿ ಗುಂಡಾರಿಸ್ಕೊಂಡು ಆ, ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ ಮತದಾರರಿಗೆ, ದೇಶಕ್ಕೆ, ನೀವೊಂದು ಅಫಿಡವಿಟ್ ಹಾಕಿ ಅಂತ ಹೇಳ್ತಿದ್ದಾರೆ ಅವರು. ಅದಕ್ಕೆ ಹಿಂದಿನ ಚೀಫ್ ಕಮಿಷನರ್ ಅವರು ನಿನ್ನೆ ಅಥವಾ ಮೊನ್ನೆ ಹೇಳ್ತಾರೆ ಹೇಳ್ತಾರೆ ನೋಡಿ, ಸಾಂವಿಧಾನಿಕವಾಗಿ ರಚನೆ ಆಗಿರೋ ಒಂದು ಸಂಸ್ಥೆ ಎಲೆಕ್ಷನ್ ಕಮಿಷನ್. ಯಾರಾದ್ರೂ ಒಬ್ಬ ಆರ್ಡಿನರಿ ಸಿಟಿಸನ್, ಸಿವಿಲಿಯನ್ ಸಹ ಅದ್ರ ಚಕಾರ ಎತ್ತರೂ ಸಹ ನಿಮ್ಮ ಕೆಲಸ ಅದನ್ನು ಇನ್ವೆಸ್ಟಿಗೇಟ್ ಮಾಡೋದು ಅಂತ. ಹಾಗಾಗಿ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾಗಿ, ನಮ್ಮ ಸರ್ವೋಚ್ಚ ನಾಯಕರಾಗಿ, ಬಹಳ ದೊಡ್ಡ ವ್ಯಕ್ತಿಯಾಗಿ ಅವ್ರು ಕೇಳ್ತಾ ಇರೋದು ಇಷ್ಟೇ, ಇದರಲ್ಲಿ ಮತದಾರರ ಪಟ್ಟಿಯಲ್ಲಿ ಲೋಪ ಇದೆ, ಅದನ್ನು ಪರಿಷ್ಕರಣೆ ಮಾಡಿ ಅಂತ. ಸೊ ಹಾಗಾಗಿ ನಿಮ್ಗೆ ಏನ್ ತೊಂದರೆ ಇದೆ ಇನ್ವೆಸ್ಟಿಗೇಟ್?
ಮತಗಳತನ ಮಾಡ್ತಕ್ಕಂಥ ಒಂದು ದೊಡ್ಡ ಪಿತೂರಿ ಇವತ್ತು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಪರೋಕ್ಷವಾಗಿ ಮಾಡ್ತಾ ಇದೆ. ಯಾಕೆಂದ್ರೆ ಬಡವರು, ದಲಿತರು, ಮೈನಾರಿಟೀಸು, ಬ್ಯಾಕ್ವರ್ಡು ಇವರೆಲ್ಲ ಬಿಜೆಪಿಗೆ ಓಟಾಗಲ್ಲ ಅಂತ ಗೊತ್ತು. ಬಿಜೆಪಿಗೆ ಯಾವ ವೋಟ್ ಬ್ಯಾಂಕು? ದೊಡ್ಡ ದೊಡ್ಡ ಶ್ರೀಮಂತರು, ಸಮಾಜದಲ್ಲಿ ಮುಂದುವರೆದಂಥ ಜನಾಂಗ, ಕಾರ್ಪೊರೇಟ್ ಕಂಪನಿಗಳವರು, ಇವರೇ ಬಿಜೆಪಿಗೆ ಮೂಲ ಆಧಾರ. ಈ ದೇಶದಲ್ಲಿ ಬಿಜೆಪಿ ಏನಾದರೂ ಕೂಡ ಆಡಳಿತ ನಡೆಸ್ತಾ ಇದೆ, ಅನುಕೂಲ ಮಾಡ್ತಾ ಇದೆ ಅಂದರೆ ಅದು ಶ್ರೀಮಂತ ವರ್ಗಕ್ಕೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳಿಗೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತ ವರ್ಗದವರಿಗೆ ಯಾವುದೂ ಕೂಡ ಬದುಕುವಂತ ಕಾರ್ಯಕ್ರಮಗಳನ್ನ ಬಿಜೆಪಿ ಕಳೆದ ಹತ್ತು ವರ್ಷಗಳಿಂದ ಕೊಡ್ತಾ ಇಲ್ಲ. ಬರೀ ಮೋದಿಯವರು ಭಾಷಣ ಮಾಡೋದು ಬಿಟ್ರೆ ಇನ್ನೇನು ಕೂಡ ಬಡವರಿಗಾಗಿಲ್ಲ. ಇವತ್ತು ಬಿಹಾರ ಬಹಳ ದೊಡ್ಡ ಒಂದು ರಾಜ್ಯ. ಇವತ್ತು ನಮ್ಮ ಗೌರಿಬಿದನೂರಲ್ಲಿ ನೀವು ನೋಡಿರ್ಬೋದು, ಬಿಹಾರಿಂದ ವಲಸೆ ಬಂದಿದ್ದಾರೆ ಕೆಲಸ ಮಾಡುವಂಥವ್ರು, ಅಸ್ಸಾಮಿಂದ ಬಂದಿದ್ದಾರೆ, ಜಾರ್ಖಂಡಿಂದ ಬಂದಿದ್ದಾರೆ, ವೆಸ್ಟ್ ಬೆಂಗಾಲಿಂದ ಬಂದಿದ್ದಾರೆ, ಆಮೇಲೆ ರಾಜಸ್ಥಾನಿಂದ ಬಂದಿದ್ದಾರೆ. ಅಲ್ಲೆಲ್ಲ ಆ ರಾಜ್ಯಗಳಲ್ಲಿ ಅಭಿವೃದ್ಧಿ ಆಗಿದ್ರೆ, ಬಡಬಗ್ಗರಿಗೆ ಕೆಲಸ ಸಿಗೋದಾದ್ರೆ, ಅವ್ರು ಕರ್ನಾಟಕ ರಾಜ್ಯಕ್ಕೆ ಬಂದು ಇಲ್ಲಿ ಟೈಲ್ಸ್ ಕೆಲಸ ಮಾಡೋದು, ಗಾರೆ ಕೆಲಸ ಮಾಡೋದು, ಆ ಆ ಕಂಬಿ ಕೆಲಸ ಮಾಡೋರು ಇಲ್ಲಿ ಇದಾರಲ್ಲ, ಅಲ್ಲಿಂದ ಯಾಕೆ ಬಂದು ಅಂದ್ರೆ ಅವ್ರಿಗೆ ಅಲ್ಲಿ ಕೆಲಸ ಇಲ್ಲ. ಅಲ್ಲಿ ರಾಜ್ಯಗಳು ಸರಿಯಾಗಿ ಆರ್ಥಿಕ ನಿರ್ವಹಣೆ ಬಡಬಗ್ಗರಿಗೆ ಕಾರ್ಯಕ್ರಮ ಕೊಡ್ತಾ ಇಲ್ಲ. ಇವತ್ತು ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಬಂದ್ಮೇಲೆ ಪ್ರತಿಯೊಬ್ಬ ಬಡ ಕುಟುಂಬಕ್ಕೂ ಕೂಡ ಪ್ರತಿ ತಿಂಗಳು ಕನಿಷ್ಠ ನಾಲ್ಕರಿಂದ ಐದು ಸಾವಿರ ವರಮಾನ ಬರುವಂತ ರೀತಿಯಲ್ಲಿ ಐದು ಗ್ಯಾರಂಟಿಗಳ ಯೋಜನೆಯನ್ನ ಇವತ್ತು ಅನುಷ್ಠಾನ ಮಾಡಿದೆ.
ಪ್ರತಿಯೊಂದು ಕುಟುಂಬಕ್ಕೆ ಪ್ರತಿ ತಿಂಗಳು ಐದು ಸಾವಿರ ಬರ್ತಾ ಇದೆ. ಇದರಿಂದ ಅನೇಕ ಬಡವರು ಇವತ್ತು ನೆಮ್ಮದಿಯಿಂದ ಎರಡು ಹೊತ್ತು ಊಟ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಸುಮಾರು ನಾಲ್ಕೂವರೆ ಕೋಟಿ ಜನ ಇವತ್ತು ಇದರ ಫಲಾನುಭವಿಗಳಾಗಿದ್ದಾರೆ. ಕೇವಲ ಮೇಲೆ ಇರ್ತಕ್ಕಂಥ ಶ್ರೀಮಂತ ವರ್ಗವನ್ನು ಬಿಟ್ಟರೆ ಇನ್ನು ಎಲ್ಲ ಜನಕ್ಕೂ ಕೂಡ ಇವತ್ತು ಈ ರೀತಿ ಕಾರ್ಯಕ್ರಮಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿಯವರು? ನಮ್ಮ ರಾಜ್ಯದಲ್ಲಿ ಹಿಂದೆ ನಮ್ಮದು.